ಹಲೋ ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋಂಥದ್ದು ನೋಡ್ತಾ ಇದ್ದಂಗೆ ಗೊತ್ತಾಗತ್ತೆ, ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿ ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಆಲ್ರೆಡಿ ನಾನೊಂದು ಒಂದೂವರೆ ಕಪ್ಪು ಮತ್ತು ಎರಡು ಟೊಮೊಟೊ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಇದರಲ್ಲೇ ಸಾಂಬಾರು ಮಾಡೋಂಥದ್ದು. ನೆಕ್ಸ್ಟು ನಾವು ಇರೋದು ಇಬ್ಬರು ಮೂರು ಜನ ಆಗಿರೋದ್ರಿಂದ ನುಗ್ಗೆಕಾಯಿ ಎರಡು ಮಾತ್ರ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡು ಈರುಳ್ಳಿ, ಸಾಸಿವೆ, ಜೀರಿಗೆ, ಕೊಬ್ಬರಿ ಮತ್ತು ಬೆಳ್ಳುಳ್ಳಿ. ಸೊ ಇವಾಗ ಏನು ಮಾಡಿದ್ದೀನಿ, ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಮಿಕ್ಸಿಗೆ ಬಂದ್ಬಿಟ್ಟು ನಾವು ಇವಾಗ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಆನಿಯನ್ ಸ್ವಲ್ಪ ಆನಿಯನ್ ಬೇಯೋದಕ್ಕೆ ಹಾಕಬೇಕು, ಸ್ವಲ್ಪ ಆನಿಯನ್ ಮಿಕ್ಸಿಗೆ ಹಾಕಬೇಕು, ಮತ್ತು ಸಾಂಬಾರು ಪುಡಿ ಹಾಕಬೇಕು, ಹಾಕೋಬೇಕಾಗತ್ತೆ. ಸೊ ಅವಾಗೇ ನೋಡ್ಸಿದ್ದಂಥ ಎಲ್ಲ ಇಂಗ್ರೀಡಿಯೆಂಟ್ಸು, ಟೊಮೆಟೊ ಆಗಿರ್ಬೋದು ಆಲ್ರೆಡಿ ಬೆಂದಿದೆ, ಬೇಳೆ ಬೆಂದಿದೆ. ಇವಾಗ ಅದಕ್ಕೆ ಆ್ಯಡೆಡ್ ಆನ್ ಆಗಿ ಆಲೂಗಡ್ಡೆ ಒಂದು ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ, ನುಗ್ಗೆಕಾಯಿ ಎರಡು ಆ್ಯಡ್ ಮಾಡಿದ್ದೀನಿ, ಎರಡು ಈರುಳ್ಳಿನ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ಬೇಯಬೇಕು. ಸೊ ಬೇಯೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಎಲ್ಲ ಬೆಂದುಬಿಟ್ರೆ ಸೊ ಮಸಾಲ ರೆಡಿ ಇದೆ. ಸೊ ಮಸಾಲೆ ನೋಡೋದಾದರೆ ನಿಮಗೆ ರೆಡಿ ಇದೆ, ಮಸಾಲ ರೆಡಿ ಇದೆ. ಸೊ ಮಸಾಲಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಕೊಬ್ಬರಿ ಮತ್ತು ಒಂದೂವರೆ ಕಪ್ಪು ಸಾಂಬಾರು ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮಸಾಲ ಮಾತ್ರ ಸೂಪರಾಗಿ ಬಂದಿದೆ. ಇದೆಲ್ಲ ಬೆಂದ ಮೇಲೆ ಸ್ವಲ್ಪ ಹುಳಿನ ಆ್ಯಡ್ ಮಾಡಿ, ಹುಣ್ಸೆಹಣ್ಣು ಹುಳಿನ ಮತ್ತು ಉಪ್ಪು ಹಾಕಿ ಟೇಸ್ಟಿಗೆ ಫುಲ್ ಬ್ಯಾಟಿಂಗ್ ಮಾಡೋದಷ್ಟೆ. ನೋಡ್ತಾ ಇರ್ಬೋದು ತರಕಾರಿಗಳೆಲ್ಲವೂ ಬೇಯ್ತಾ ಇದೆ. ಒಂಥರ ಬೇಯೋದಕ್ಕೆ ಮುಂಚೆ ಒಂಥರ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತದೆ ನೋಡಲಿಕ್ಕೆ ಮತ್ತು ಸ್ಮೆಲ್ ತೊಗೊಳಕ್ಕೆ. ಇನ್ನೇನು ಒಂದು ತ್ರೀ ಫೋರ್ ಮಿನಿಟ್ಸ್ ಆಗಿದೆ, ಇನ್ನು ಫೈವ್ ಮಿನಿಟ್ಸ್ ಇದೆಲ್ಲ ಬೆಂದಾದಮೇಲೆ ಇದಕ್ಕೆ ಖಾರ ರುಬ್ಕೊಂಡಿರೋಂಥ ಮಸಾಲಾನ ಕೂಡಿಸಿ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತು ಒಗ್ಗರಣೆ ಲಾಸ್ಟಲ್ಲಿ ಹಾಕ್ಬಿಟ್ಟು, ಆಲ್ರೆಡಿ ನಾವು ಅಕ್ಕಿ ಇಟ್ಟಿದ್ದೀವಿ, ಇನ್ನೇನು ಒಂದು ಐದು ನಿಮಿಷದಲ್ಲಿ ಆಗುತ್ತೆ, ಒಂದು ಹತ್ತು ನಿಮಿಷದಲ್ಲಿ ಅಷ್ಟೊತ್ತಿಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ, ವೈಫ್ ಆಗಮನ ಕೂಡ ಆಗುತ್ತೆ. ಹುಣಸೆಹಣ್ಣು ಸಹ ಬಿಸಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಒಂದೊಂದು ಒಂದು ನಿಂಬೆ ಹಣ್ಣಿನ ಸೈಜು ಹುಣಸೆಹಣ್ಣನ್ನ ಬಿಸಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಬೇಗ ಅದು ಬಿಸಿನೀರಲ್ಲಿ ಅದು ಮೆತ್ತಗಾಗಿ ಹುಳಿ ಬಿಟ್ಕೊಳ್ಳುತ್ತೆ, ಅದು ಈಸಿ ಆಗುತ್ತೆ ಸಾಂಬಾರ್ಗೆ ಹಾಕಿ. ನಾವು ಹಸಿ ಹುಣಸೆಹಣ್ಣು ಹಾಗೆ ಹಾಕ್ಬಿಟ್ರೆ ತಣ್ಣೀರಲ್ಲಿ ಅದು ಬೇಗ ಕರಗಲ್ಲ, ಮೀನ್ಸ್ ಬೇಗ ಹುಳಿ ಬಿಟ್ಕೊಳ್ಳಲ್ಲ. ಆದ್ದರಿಂದ ಸ್ವಲ್ಪ ಬಿಸಿನೀರು ಹಾಕಿ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ತರಕಾರಿಗಳೆಲ್ಲ ಬೆಂದಿದೆ. ಇವಾಗ ಮಸಾಲ ಮಿಕ್ಸ್ ಮಾಡುವಂಥ ಸಮಯ. ಮಸಾಲ ಅನ್ನೋದು ಮಿಕ್ಸ್ ಆಯಿತು. ಇವಾಗ ನಾವು ಇದಕ್ಕೆ ಸ್ವಲ್ಪ ಗಟ್ಟಿಯಾಗಿದೆಯಲ್ವ, ನೀರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಮತ್ತು ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಸ್ವಲ್ಪ ಬೇಯಲಿ, ಉಪ್ಪು ನೋಡ್ಕೊಂಡು ರುಚಿಗೆ ತಕ್ಕ ಎಷ್ಟು ಬೇಕಷ್ಟು ಉಪ್ಪನ್ನ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಸಾಂಬಾರು ಆಲ್ರೆಡಿ ಕುದೀತಾ ಇದೆ. ಸ್ವಲ್ಪ ಹುಳಿನೂ ಮಿಕ್ಸ್ ಮಾಡಿದ್ದೀನಿ, ಹುಣಸೆಹಣ್ಣು ಹುಳಿ. ಸೊ ಒಳ್ಳೆ ಸ್ಮೆಲ್ ಬರ್ತಾಯಿದೆ, ಘಮ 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 ಅಂತ ಇದೆ. ಇದಕ್ಕೆ ಉಳಿದಿರೋದೊಂದು ಉಪ್ಪು ಮತ್ತು ನಮ್ಮ ಒಗ್ಗರಣೆ.
ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಬೇಕಾಗಿರೋಂಥದ್ದು ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆಗೆ ರೆಡಿ ಮಾಡಿಬಿಡೋಣ. ಎಲ್ಲ ರೆಡಿಯಾಗಿದೆ, ಮಿಕ್ಸ್ ಮಾಡೋದೊಂದೇ ಬಾಕಿ. Mix sambar over. ಒಗ್ಗರಣೆ is over. Sambar is ready, rice is ready. Waiting for my wife to taste this. Wife ಬಂದಿದ್ದಾಯಿತು. ಯಾಕೆ ಒಂದೇ ತಟ್ಟೆ ಇದೆ ಅಂತ ಬೇಜಾರು ಮಾಡ್ಕೊಬೇಡಿ. ವೈಫ್ ಆಲ್ರೆಡಿ ಬ್ಯಾಟಿಂಗ್ ಮಾಡ್ಕೊಂಡು ಬಂದಿದ್ದೆ ಸ್ಕೂಲಲ್ಲಿ. ಸೊ ಇವತ್ತು ನಾನು ಒಬ್ಬನೇ ಟೇಸ್ಟ್ ಮಾಡ್ತೀನಿ, ಅವರು ಟೇಸ್ಟ್ ಮಾಡ್ತಾರೆ, ಒಂದು ತಿಂತಾರೆ. ಸೊ ಸಾಂಬಾರ್ ತುಂಬ ಸ್ಪೆಷಲ್ ಆಗಿದೆ ಇವತ್ತು, ನುಗ್ಗೆಕಾಯಿ ಸಾಂಬಾರ್. ಘಮ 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 ಅಂತ ಇದೆ ಸಾಂಬಾರು. So let start batting. ಘಮ್ ಅಂತ ಇದೆ ಸಾಂಬಾರು. ನೋಡಬೇಕು ಯಾವ ಥರ ಟೇಸ್ಟ್ ಬಂದಿದೆ. ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ ಸಾಂಬಾರು ಮಾಡಬೇಕಾದ್ರೆ. ಇವಾಗ ತುಂಬ ಬಿಸಿ ಇರೋದ್ರಿಂದ ಅನ್ನದ ಜೊತೆ ಯಾವ ಥರ ಇರುತ್ತೆ ಅಂತ ಚೆಕ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಫಸ್ಟ್ ಮಾಡಿರೋದು ನುಗ್ಗೆಕಾಯಿ ಸಾಂಬಾರು. ನಾನು ಹೇಳ್ತಾ ಇದ್ದೀನಲ್ಲ, ನಾನು ಹೆಂಡ್ತಿನ ಇಷ್ಟು ಚೆನ್ನಾಗಿ ಮಾಡೋ ಚೆನ್ನಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಬೇಜಾರು ಮಾಡ್ಕೊಂತಾಳೆ ಅಂತಿಲ್ಲೇ ಅವರೇ ವಿಡಿಯೋ ಮಾಡ್ತಾ ಇರೋದು. ಬಟ್ ಆದರೂ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಈ ಥರ ಬಂದಿರೋದು ಸಾಂಬಾರಿಗೆ ತುಂಬ ಇಷ್ಟ, ತುಂಬ ಖುಷಿ ಆಗ್ತಾಯಿದೆ. ಹ್ಞೂ super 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 super. Wife ಅವರು ಆಲ್ರೆಡಿ ಊಟ ತಿನ್ಕೊಂಬಂದ್ಬಿಟ್ಟವ್ರೆ. ಸದ್ಯಕ್ಕೆ ಅವರು ಊಟ ತಿನ್ನಲ್ಲ ಅಂತ ಹೇಳಿದ್ರು. ಆದರೂ ನಾನು ಫೋರ್ಸ್ ಮಾಡಿ ಒಂದು ತುತ್ತು ತಿನ್ನಿಸ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ರೆಡಿಯಾಗಿ ಕೂತಿದ್ದಾರೆ ಮುಂದೆ ನೋಡಿ, ರೆಡಿಯಾಗಿ ಕೂತಿದ್ದಾರೆ. ಹೆಂಗಿದೆ ಹೇಳಮ್ಮ?
ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಿಂತ ಅಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ ಇಲ್ಲ, ಚೆನ್ನಾಗಿ ಬಂದಿದೆ, ಸುಳ್ಳು ಹೇಳ್ತಾ ಇದ್ದಾರೆ. Okay, bye bye.